ಪೂರ್ವ ಅಲಂಕೃತ ನಮ್ಮ ಹಿರಿಯರ ನಾಗರಿಕರ ಪರವಾಗಿ, ಸೊಸೈಟಿಯ ಪರವಾಗಿ ಸಮಸ್ತ ಸನ್ಮಾನ್ಯ.
ಕೃಷಿ ಸಹಕಾರಿ ಸಂಘ ಕಾಗವಾಡ ಹಾಗೂ ಕಾಗವಾಡದ ಎಲ್ಲ ಹಿರಿಯರು ಮತ್ತು ಕಾಗವಾಡದ ಎಲ್ಲ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕವಾಗಿ ಅವರನ್ನ ಈ ಕಾರ್ಯ ಡಿ ಸಿ ಸಿ ಬ್ಯಾಂಕ್ ಬೆಳಗಾವಿ ಇವರು ಸಹಿತ ಕಾಗವಾಡದ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಅವರಿಗೆ ಸಾಕಷ್ಟು ಕೆಲಸದ ಒತ್ತಡ ಇವತ್ತು ಇದ್ರೂ. ಅದೇ ರೀತಿಯಾಗಿ ನಮ್ಮವರೇ ಆದಂಥ ಸನ್ಮಾನ್ಯ ಶ್ರೀ ಕಲ್ಲಪ್ಪಣ್ಣ ಮಗೆಣ್ಣವರು, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಚೇರ್ಮನ್ ಶಿರಗುಪ್ಪಿ ಶುಗರ್ ವರ್ಕ್ಸ್ ಕಾಗವಾಡ. ಇವ ಪ್ರಸಿದ್ಧ ಮನೆತನದ ಅಪ್ಪನಗೌಡ ಅನ್ನುವಂಥ ಮನೆ ಅಣ್ಣಗೌಡ ಅಪ್ಪನಗೌಡ ಅನ್ನುವಂಥ ಹೆಸರನ್ನ ತಾವೆಲ್ಲ ಕಳಿ ಕೇಳಿರ್ಬೋದು. ಅವರು ಇವತ್ತಿನ ದಿನ ಕಾಗವಾಡ ಗ್ರಾಮ, ಇವತ್ತಿನ ದಿನ ಗುಲ್ಬರ್ಗಾ ಪಟ್ಟಣದಲ್ಲಿ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಈ ಸುದ್ದಿಯನ್ನ ಕೇಳಿದ ಕೂಡಲೇ ಅವರು ಸಹಿತ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಲಗದು.